ಹರೇ krishna. ಶ್ರೀಮದ್ ಭಗವದ್ಗೀತಾ ಮಹಾತ್ಮಯ ಅಧ್ಯಾಯ ಹದಿನಾಲ್ಕು, ಗುಣತ್ರಯ ವಿಭಾಗ ಯೋಗ. ಭಗವಂತ ಶಿವನು ಪಾರ್ವತಿದೇವಿಗೆ ಗೀತಾ ಭಗವದ್ಗೀತೆಯನ್ನು ಪಠಣ ಮಾಡುವುದರಿಂದ, ಶ್ರದ್ಧಾಭಕ್ತಿಯಿಂದ ಶ್ರವಣ ಮಾಡುವುದರಿಂದ ಸಿಗುವಂಥ ಲಾಭಗಳನ್ನು ವಿವರಿಸುತ್ತಾ ಈ ಕಥೆಯನ್ನು ಹೇಳಿದನು. ಸಿಂಹಲ ದ್ವೀಪ ಅನ್ನುವಂಥ ಮಹಾನಗರ, ಅಲ್ಲಿನ ರಾಜ ವಿಕ್ರಮ್ ವೇತಾಳ್. ಒಂದು ದಿವಸ ವಿಕ್ರಮ್ ವೇತಾಳ್ ತನ್ನ ಮಗನು ಹಾಗೂ ಎರಡು ನಾಯಿಗಳನ್ನು ಕರ್ಕೊಂಡು ಬೇಟೆಗೆ ಅಂತ ಕಾಡಿಗೆ ಹೋದ. ಹೀಗೆ ಕಾಡಿನಲ್ಲಿ ಸುತ್ತಾಡುತ್ತಾ ಒಂದು ನಾಯಿ ಒಂದು ಮೊಲವನ್ನು ಅಟ್ಟಿಸಿಕೊಂಡು ಓಡಿತು. ಅದರ ಹಿಂದೆ ಹಿಂಬಾಲಿಸುತ್ತಾ ಹಿಂಬಾಲಿಸುತ್ತಾ ವಿಕ್ರಮ್ ವೇತಾಳ್ ಕೂಡ ಹೋದನು. ಇದಕ್ಕಿದ್ದಂತೆ ಆ ಮೊಲವು ಒಂದು ಋಷಿಗಳ ಆಶ್ರಮವನ್ನು ಪ್ರವೇ ಪ್ರವೇಶಿಸಿತು. ಆಶ್ರಮವು ತುಂಬ ಶಾಂತವಾಗಿತ್ತು. ಅದ್ಭುತವಾದಂತಹ ಸನ್ನಿವೇಶಗಳಲ್ಲಿ ಕಂಡು ಬರ್ತಾ ಇತ್ತು. ಸಿಂಹದ ಮರಿಗಳು, ಆನೆಯ ಮರಿಗಳು ಜೊತೆಯಲ್ಲಿದ್ದವು. ಹಾವು ಮತ್ತು ನವಿಲುಗಳು ಜೊತೆಯಲ್ಲಿ ಹಾರಾಡುತ್ತಿದ್ದವು. ತುಂಬ ಆಶ್ಚರ್ಯಚಕಿತನಾದನು. ಈ ಮೊಲವು ಕೂಡ ಓಡುತ್ತಾ ಓಡುತ್ತಾ ಒಳಗೆ ಓಡಿದಾಗ ಅಲ್ಲಿ ಒಬ್ಬ ಬ್ರಹ್ಮಚಾರಿ ಕಾಲನ್ನು ತೊಳೆಯುತ್ತಿದ್ದ. ಕಾಲನ್ನು ತೊಳೆದಿರೋ ಕಾರಣ ಅಲ್ಲಿ ನೀರು ಹರಿದು ನೆಲೆ ಕೂಡ ಅಲ್ಲಿನ ನೆಲ ಕೂಡ ಒದ್ದೆಯಾಗಿತ್ತು. ಈ ಮೊಲ ಓಡಿ ಆ ಒಂದು ಜಾಗವನ್ನು ಸ್ಪರ್ಶ ಮಾಡಿದಾಗ ನೀರಿನ ಸ್ಪರ್ಶದಿಂದ ದೇಹತ್ಯಾಗ ಮಾಡಿ ಚತುರ್ಭುಜವನ್ನು ರೂಪ ತಾಳಿ ಒಂದು ವೈಕುಂಠ ಲೋಕಕ್ಕೆ ಹೋಯಿತು. ಅದನ್ನು ಅಟ್ಟಿಸಿಕೊಂಡು ಹೋಗುತ್ತಿದ್ದಂಥ ನಾಯಿ ಅದು ಕೂಡ ಆ ನೀರನ್ನು ಸ್ಪರ್ಶ ಮಾಡಿದಾಗ ಅದು ದೇಹತ್ಯಾಗ ಮಾಡಿ ಚತುರ್ಭುಜ ರೂಪ ಹೊಂದಿ ಅದು ವೈಕುಂಠ ಧಾಮಕ್ಕೆ ಹೋಯಿತು. ಇದನ್ನು ಕಂಡಂತಹ ಆ ಬ್ರಾಹ್ಮಣ ಆಶ್ರಮದಲ್ಲಿ ಅವನು ಮುಸುನಕ್ಕನು. ವಿಕ್ರಮ್ ವೇತಾಳ ಇದನ್ನು ಕಂಡು ಆಶ್ಚರ್ಯಚಕಿತನಾದನು. ಅವನು ಹೋಗಿ ನಮ್ರ ಭಾವನೆಯಿಂದ ನಮಸ್ಕರಿಸಿ, ಹೇ ಸ್ವಾಮಿಗಳೇ, ಎಂತಹ ಅದ್ಭುತವಾದಂತಹ ಘಟನೆ ನಡೆಯಿತು. ಯಾವ ಆಶ್ರಮವಿದು? ಎಲ್ಲವೂ ಇಷ್ಟು ಶಾಂತವಾಗಿದೆ, ದ್ವೇಷಗಳಿಂದ ಮುಕ್ತವಾಗಿದೆ, ಏನು ಕಾರಣ? ಆಗ ಆ ಬ್ರಾಹ್ಮಣ ಹೇಳಿದನು, ಹೇ ಮಹಾರಾಜರೇ, ಸ್ವಾಗತ ಈ ಆಶ್ರಮಕ್ಕೆ. ಇಲ್ಲಿ ಸಮೀಪದಲ್ಲಿ ಮಹರ್ಷಿಯಾದಂತಹ ವತ್ಸರು ನಿವಾಸ ಮಾಡುತ್ತಾರೆ. ಅವರು ಪ್ರತಿನಿತ್ಯ ಶ್ರೀಮದ್ ಭಗವದ್ಗೀತೆಯ ಹದಿನಾಲ್ಕನೇ ಅಧ್ಯಾಯವನ್ನು ಶ್ರದ್ಧಾಭಕ್ತ ಪಠಣ ಮಾಡುತ್ತಾರೆ, ಸ್ಮರಣೆ ಮಾಡುತ್ತಾರೆ ಹಾಗೂ ತಮ್ಮ ಎಲ್ಲ ಇಂದ್ರಿಯಗಳನ್ನು ಜಯಿಸಿದ್ದಾರೆ. ಆ ಶಕ್ತಿಯಿಂದ ಇಲ್ಲಿರುವಂಥ ಸುತ್ತಮುತ್ತ ವಾತಾವರಣ ಎಷ್ಟು ಪ್ರಶಾಂತವಾಗಿದೆ, ಸಕಲ ವಾಸನಗಳಿಂದ, ಕಾಮ ವಾಸನಗಳಿಂದ ಮುಕ್ತವಾಗಿದೆ. ನಾನು ಕೂಡ ಅವರ ಶಿಷ್ಯ, ನಾನು ಕೂಡ ಹದಿನಾಲ್ಕನೇ ಅಧ್ಯಾಯವನ್ನು ಪಠಣ ಮಾಡುತ್ತಿದ್ದೇನೆ. ಆದ್ದರಿಂದ ನಾನು ಕಾಲನ್ನು ತೊಳೆದಂಥ ನೀರನ್ನು ಸ್ಪರ್ಶ ಮಾಡಿರೋ ಕಾರಣ ಆ ಮೊಲ ಹಾಗೂ ನಾಯಿ ಎರಡೂ ಕೂಡ ದೇಹವನ್ನು ತ್ಯಾಗ ಮಾಡಿ ವೈಕುಂಠ ಲೋಕವನ್ನು ಪ್ರವೇಶ ಮಾಡಿತು. ಸಕಲ ಪಾಪಗಳಿಂದ ಅವರು ಮುಕ್ತರಾದರು. ಹಾಗೂ ಇವರಿಬ್ಬರನ್ನು ಕಂಡು ನಾನು ಮುಸುನಕ್ಕಿದ ಕಾರಣ ಇವರ ಹಿಂದಿನ ಜನ್ಮ ನನಗೆ ತಿಳಿದಿದೆ. ಒಂದಾನೊಂದು ಸಮಯದಲ್ಲಿ ಮಹಾರಾಷ್ಟ್ರ ಅನ್ನುವ ಊರಿನಲ್ಲಿ ಪ್ರತುದುಕ್ ಅನ್ನುವಂತಹ ಪಟ್ಟಣ, ಅಲ್ಲಿ ಒಬ್ಬ ಬ್ರಾಹ್ಮಣ ಕೇಶವ ವಾಸ ಮಾಡುತ್ತಿದ್ದ. ಅವನ ಹೆಂಡತಿ ವಿಲೋಭನ. ಕೇಶವ ಬ್ರಾಹ್ಮಣನಾದರೂ ಕೂಡ ತುಂಬ ಕ್ರೂರಿಯಾಗಿದ್ದ. ಹಾಗೂ ವಿಲೋಭನ ಕೂಡ ಅವಳು ಅನೈತಿಕವಾದಂತಹ ಸಂಬಂಧಗಳನ್ನು ಅವಳು ಕೂಡ ಹೊಂದಿದ್ದು, ಪರಪುರುಷರ ಸಂಘ. ಒಂದು ದಿವಸ ಕೇಶವನಿಗೆ ಈ ವಿಷಯ ತಿಳಿಯಿತು ತನ್ನ ಹೆಂಡತಿಯ ಬಗ್ಗೆ. ಕ್ರೂರಿಯ ಕ್ರೂರಿಯಾದಂತಹ ಕೇಶವ ಅವಳನ್ನು ಹೊಡೆದು ಸಾಯಿಸ್ಬಿಟ್ಟ. ಸತ್ತ ಮೇಲೆ ಅವಳು ನಾಯಿಯಾಗಿ ಹುಟ್ಟಿದಳು. ಕ್ರಮೇಣವಾಗಿ ಕೇಶವನು ಕೂಡ ಕ್ರೂರಿಯಾಗಿರೋ ಕಾರಣ ಅವನು ದೇಹತ್ಯಾಗ ಮಾಡಿದ ನಂತರ ಅವನು ಮೊಲವಾಗಿ ಹುಟ್ಟಿದ. ನಾನು ಶ್ರದ್ಧಾಭಕ್ತಿಯಿಂದ ಭಗವದ್ಗೀತೆಯ ಹದಿನಾಲ್ಕನೇ ಅಧ್ಯಾಯವನ್ನು ಪಠಣ ಮಾಡಿರೋ ಕಾರಣ ಆ ಒಂದು ಪುಣ್ಯದಿಂದ ನನ್ನ ಪಾದಗಳನ್ನು ತೊಳೆದಂತಹ ನೀರನ್ನು ಸ್ಪರ್ಶ ಮಾಡಿದಂತಹ ವಿಲೋಭನ ಹಾಗೂ ಕೇಶವ ನಾಯಿ ಹಾಗೂ ಮೊಲದ ಶರೀರ ಮುಕ್ತರಾದರು ಹಾಗೂ ವೈಕುಂಠ ಧಾಮಕ್ಕೆ ಹೋದರು. ವಿಕ್ರಮ್ ವೇತಾಳ ಇದನ್ನು ಕೇಳಿ ಸಂತೋಷಪಟ್ಟನು. ಅವನು ಕೂಡ ಪ್ರಾರ್ಥನೆ ಮಾಡಿಕೊಂಡು ಆ ಬ್ರಾಹ್ಮಣನಿಂದ ಭಗವದ್ಗೀತೆಯ ಹದಿನಾಲ್ಕನೇ ಅಧ್ಯಾಯವನ್ನು ಶ್ರವಣ ಮಾಡಿ ಅವನು ಕೂಡ ಶ್ರದ್ಧಾಭಕ್ತಿಯಿಂದ ಅದರ ಪಠಣ ಮಾಡುತ್ತಾ ಶ್ರವಣ ಮಾಡುತ್ತಾ ಒಂದು ದಿವಸ ದೇಹತ್ಯಾಗ ಮಾಡಿ ಚತುರ್ಭುಜ ರೂಪವನ್ನು ಹೊಂದಿ ವೈಕುಂಠ ಧಾಮಕ್ಕೆ ಹೋದನು. ಹರೇ krishna.